ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ, hello sir.
Sir, Mahindra Maxi ಗಾಡಿ?
ಹಾಂ ಸರ್.
ಗಾಡಿ
ಹಲೋ.
ಗಾಡಿ ಮಾಡಲ್ಲ?
ಗಾಡಿ ಮಾಡಲ್ 14 ಸರ್.
ಓನರ್ ಎಷ್ಟೇ ಇದ್ದಾರೆ?
ಓನರು ನಾಲ್ಕು ಆಗಿದೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾಂ, ರನ್ನಿಂಗ್ ಇದೆ ಸರ್.
ಲೋನ್ ಐತನ ಗಾಡಿ ಮೇಲೆ?
ಲೋನ್ ಇಲ್ಲ ಅಣ್ಣ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ ನೋಡಿಲ್ರಿ, ಅದು ಒಂದು ಸ್ವಲ್ಪ ಕಮ್ಮಿನೇ ಇದೆ ರೀ ಅದು. ಲೋಡಿಂಗ್ ಲೋನ್ ನೋಡಿಸ್ತೀನಿ ರೀ, ನೋಡ್ಲಾಕತ್ತೀನಿ.
Tyre condition?
ಹಾಂ ಅಣ್ಣ.
ಟೈರ್ ಚೆನ್ನಾಗಿದಾವ?
ಹಾಂ, ಟೈರು ಚೆನ್ನಾಗಿದೆ ಅಣ್ಣ. ಮುಂದಿಂದ ಒಂದು 90% ಇದೆ, ಹಿಂದಿನ 50% ಇದೆ.
ಏನು ಮಾಡ್ತೀರಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಒಳಗ ಟೇಪ್ ಕುಂದ್ರಸೋದು ಮೇಲ್ಗಡೆ ಇರೋದಿರುತ್ತಲ್ಲ, ಅದೆಲ್ಲ ಮೇಲ್ಗಡೆ ಇದು ಸಿಸ್ಟಮ್ ಮಾಡ್ಸಿದ್ದಾರೆ ಮೇಲ್ಗಡೆ.
ಹಾಂ ಹಾಂ ಹಾಂ
ಹಾಂ.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಮೈಲೇಜು ಒಂದು 14-15 ಬರ್ತದೆ ರೀ.
14-15.
ಹಾಂ ರೀ. ಹಲೋ.
ಹಿಂದ್ಗಡೆ ಬಾಡಿ ಚೆನ್ನಾಗಿದೆ ಅಂದೆ.
ಹಾಂ, ಚೆನ್ನಾಗಿದೆ.
ಡೆಂಟು ಕ್ರಚಸ್ ಹತ್ರ ಏನಿಲ್ಲ?
ಹಾಂ, ಏನು.
ಲೊಕೇಶನ್ ಗಾಡಿ ಇರೋದು?
ಇದು ಗುಲ್ಬರ್ಗ ಟೌನ್ ಸಿಟಿಯಲ್ಲಿ.
ಗುಲ್ಬರ್ಗ. ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ರೇಟು 4,30,000 ಐತೆ.
ಫೈನಲ್ ಎಷ್ಟು ಕೊಡ್ತೀರಾ ನೀವು?
ಫೈನಲ್ ಏನೋ ಒಂದು 5-10 ಸಾವಿರ ರೂಪಾಯಿ ಹೆಚ್ಚು ಕಮ್ಮಿ ಮೇಡಮ್.
ಒಂದು 50,000 ಬಿಡ್ತೀರಾ?
ಹಾಂ.
2,000.
ಯಾಕ ಮೊದಲೇ ಜಾಸ್ತಿ ಹೇಳಿಲ್ಲ ರೀ.
ಹ್ಞೂ ಹ್ಞೂ 2000 ಎಷ್ಟು ಮಾಡಲು ಗಾಡಿ?
ಹಾಂ ರೀ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ 2014.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಸರಿ ಸರಿ, 4,10,000 ಬಿಡ್ತೀನಿ.
Okay, thank you.